ಶತಾವಧಾನಿ ಗಣೇಶ್ ಅಂದ್ರೆ ಒಂದು ವಿಸ್ಮಯ. ಎಷ್ಟು ವಿಷಯಗಳಲ್ಲಿ ಅವರಿಗೆ ಪ್ರವೇಶ, ಪ್ರಭುತ್ವ ಎರಡೂ ಇವೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನೊಳಗೆ ಎಂ ಇ ಮಾಡಿದ್ದಾರೆ. ಒಳ್ಳೆ ಚೆನ್ನಾಗಿ ವಿಜ್ಞಾನಗಳನ್ನ ಅಭ್ಯಾಸ ಮಾಡಿದ್ದಾರೆ. ಸಂಸ್ಕೃತದಲ್ಲಂತೂ ಉದ್ದಾಮ ಪಂಡಿತರು. ವೇದ, ಉಪನಿಷತ್ತು, ವೇದಾಂತ ಇವುಗಳಲ್ಲದೆ ಸಂಸ್ಕೃತ ಸಾಹಿತ್ಯ, ಸಂಸ್ಕೃತ ಕಾವ್ಯಮೀಮಾಂಸೆ ಇವುಗಳನ್ನೆಲ್ಲ ಓದಿದ್ದಾರೆ. ತಕ್ಕ ಮಟ್ಟಿಗೆ ಪಾಶ್ಚಿಮಾತ್ಯ ಸಾಹಿತ್ಯಗಳನ್ನು ಕೂಡ ಓದಿದ್ದಾರೆ. ಕನ್ನಡದಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ. ತೆಲುಗಿನಲ್ಲಿ ಕೂಡ ಅವಧಾನ ಮಾಡುವಷ್ಟು ಪ್ರಭುತ್ವ ಇದೆ. ನೃತ್ಯ ಗೊತ್ತು ಅವ್ರಿಗೆ. ಒಳ್ಳೆ ನೃತ್ಯ ಗುರುವಿನಿಂದ ಪಾಠ ಹೇಳಿಸ್ಕೊಂಡು ಸ್ವತಃ ಅಭ್ಯಾಸ ಮಾಡಿದ್ದಾರೆ. ಶಾಸ್ತ್ರೀಯ ಸಂಗೀತ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಶಿಲ್ಪಕಲೆ, ದೇವಸ್ಥಾನಗಳು ಮೊದಲಾದ ಶಾಸ್ತ್ರಗಳು ಕೂಡ ಅವ್ರಿಗೆ ಗೊತ್ತು. ಇಷ್ಟನ್ನೆಲ್ಲ ಇಷ್ಟು ಚಿಕ್ಕ ವಯಸ್ಸಿಗೆ ಕರಗತ ಮಾಡಿಕೊಂಡ ಗಣೇಶ್ ನನಗಂತೂ ಒಂದು ವಿಸ್ಮಯ ಅಂತ ಕಾಣಿಸುತ್ತೆ. ಅವರು ಮಾಡೋ ಅವಧಾನಗಳನ್ನ ನಾನು ನೋಡಿದ್ದೇನೆ. ಅವರು ಮಾಡಿರೋ ಸಂಸ್ಕೃತದಲ್ಲಿ ಅವರು ಮಾಡಿರೋ ಅವಧಾನವನ್ನು ಕೂಡ ನಾನು ನೋಡಿದ್ದೇನೆ. ಅವುಗಳನ್ನ ನೋಡುವುದೇ ಒಂದು ಸಂತೋಷ. ಇಷ್ಟಲ್ಲದೆ ಅವರು ವಿಜ್ಞಾನಗಳಲ್ಲಿ ಆಸಕ್ತಿ ಇರುವಂಥ ತರುಣರಿಗೆ ಸಂಸ್ಕೃತದ ಭಾಷೆ, ಸಾಹಿತ್ಯ ಮತ್ತು ಸಂಸ್ಕೃತದಲ್ಲಿರುವಂಥ ತತ್ವಶಾಸ್ತ್ರದ ಸಂಗತಿಗಳನ್ನ ಪಾಠ ಮಾಡ್ತಿದ್ದಾರೆ. ಸದಾ ಚಟುವಟಿಕೆಯಿಂದ ಇರ್ತಾರೆ.
ಅವರ ಕೆಲಸಗಳು ಇದೇ ರೀತಿ ಮುಂದುವರಿಯಲಿ ಅಂತ ನಾನು ಹಾರೈಸ್ತೇನೆ. ಕನ್ನಡ ಸಾಹಿತ್ಯವನ್ನು ಕೂಡ ಬಹಳ ಆಧುನಿಕ ಕನ್ನಡ ಸಾಹಿತ್ಯವನ್ನು ಕೂಡ ಬಹಳ ಚೆನ್ನಾಗಿ ಓದ್ಕೊಂಡಿದ್ದಾರೆ. ಕಥೆ, ಕಾದಂಬರಿಗಳು, ಮತ್ತೆ ಕಾವ್ಯ ಇವುಗಳನ್ನ ಅವರೆದುರಿಗೆ ಯಾರು ಬುರುಡೆ ಹೊಡೆಯೋದಕ್ಕೆ ಸಾಧ್ಯವಿಲ್ಲ. ವಿಷಯ ಆಳವಾಗಿ ಗೊತ್ತಿಲ್ಲದೆ ಏನ ಲಘುವಾಗಿ ಮಾತಾಡಿದ್ರೆ, ನೀವು ಹೇಳ್ತಾ ಇರೋದಕ್ಕೆ ಏನ್ ಆಧಾರ ಅಂತ ಹೇಳಿ ಅವರನ್ನು ಹಿಡ್ಕೊಂಡ್ರೆ ಬಿಗಿಯಾಗಿ ಹಿಡಿದು ಬಿಡ್ತಾರೆ. ಯಾಕೆಂದ್ರೆ ಆ ಆಧಾರಗಳನ್ನು ಎಲ್ಲ ಇವರು ಬಾಯಲ್ಲೇ ಹೇಳಬಲ್ಲರು. ಇವರು ಯಾವ ಪುಸ್ತಕನೂ ನೋಡಿ ನೆನಪಿಗೆ ತಂದುಕೊಳ್ಳುವಂಥ ಅಗತ್ಯ ಇಲ್ಲ. ಆದ್ರಿಂದ ನಮ್ಮ ಕಾಲದಲ್ಲಿ ಇರುವಂಥ ವಿದ್ವತ್ ಪ್ರಪಂಚದ ಒಂದು ವಿಸ್ಮಯ ಅಂತ ನಾನು ಅವರನ್ನ ಕರೀತೇನೆ.